Hi guys, welcome back to my YouTube channel. This is your Nandini. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನೀವು ನನ್ನ ಚಾನಲಲ್ಲಿ ನೋಡಬಹುದಾದಂಥ real family entertainment, cooking, travelling, lifestyle ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ, please to subscribe this channel. ಯಾಕೆ ಅಂದರೆ ನನ್ನ ಚಾನಲಲ್ಲಿ ಇದೆಲ್ಲವೂ ಇರುತ್ತೆ.
ಆಫ್ಟರ್ ಲಾಂಗ್ ಟೈಮ್ ನಾನು ನನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಒಂದ್ ಸಣ್ಣದಾಗಿ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ನಾವೆಲ್ಲಿ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಮುಂದೆ ತೋರಿಸ್ತಾ ಹೋಗ್ತೀನಿ. ನಮ್ಮ ಮಾರ್ನಿಂಗ್ ಅಷ್ಟೇ ನಾವು ದಾವಣಗೆರೆಯಿಂದ ಹೊಸಪೇಟೆ ಹೊರಟಿದ್ದು. ಸೊ ಹೊಸಪೇಟೆ ಹತ್ತತ್ರಲ್ಲೇ ಒಂದು ತುಂಗಭದ್ರಾ ಡ್ಯಾಮ್ ಕಾಣಿಸುತ್ತೆ. ಅದು ಟ್ರೈನ್ ಇಂದ ನೋಡಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಆಂಟಿನೂ ಕೂಡ ಒಬ್ರನ್ನ ಫ್ರೆಂಡ್ ಮಾಡ್ಕೊಂಡಿದ್ರು.
ನಮ್ಮ ಆಂಟಿ ಫ್ರೆಂಡ್ ಆಗ್ಬಿಟ್ಟಿದ್ದಾರೆ ಗಾಯ್ಸ್.
ಪಾಪ ಇವರು ಇಷ್ಟು ಆರೋಗ್ಯವಾಗಿ ಇದ್ದಾರೆ ನೋಡಿ ಈ ಕಡೆ. ಹಲೋ ಸರ್,
ಅವರಿಬ್ರು ಫುಲ್ಲು ಬ್ಯುಸಿ ಆಗ್ಬಿಟ್ಟವ್ರೆ.
ಯೂಟ್ಯೂಬ್.
ಆದ್ರೆ
ಇನ್ನೇನ್ ನಾವ್ ಇವಾಗ ಟ್ರೈನ್ ಇಂದ ಇಳಿಯೋ ಟೈಮ್ ಬಂತು. ಸೊ ತುಂಗಭದ್ರಾ ಡ್ಯಾಮ್ ಸ್ಟಾಪ್ ಕೊಡುತ್ತೆ. ಸೊ ಅಲ್ಲಿ ನಾವ್ ಇಳ್ಕೋಬೇಕಾಗುತ್ತೆ. ಅಲ್ಲಿಂದ ನಾವು ಒಂದು ಲಗೇಜ್ ಆಟೋ ಆತರ ಎಲ್ಲ ಸಿಗುತ್ತೆ. ಸೊ ಅಲ್ಲಿಂದ ನಾವು ಹೋಗ್ಬೇಕು. ಇಲ್ಲಿಂದ ಫಸ್ಟ್ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಹುಲಿಗಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದು ನಮ್ಮ ಮನೆ ದೇವರು. ಹಾಗೆ ಈ ಒಂದು ಮನೆ ದೇವ್ರಿಗೆ ನಾವು ತುಂಬಾ ದೂರ ಆಗಿರೋದ್ರಿಂದ ನಮ್ಗೆ ಚಾನ್ಸ್ ಸಿಕ್ಕಿದ್ರೆ ಸಾಕು ಹೋಗಕ್ ಕಾಯ್ತಾ ಇರ್ತೀವಿ. ಸೊ ಇದು ದೇವಸ್ಥಾನ ಬಂದ್ಬಿಟ್ಟು ಮುನ್ರಾಬಾದ್ ಹತ್ರ ಹುಲಿಗೆ ಅನ್ನೋ ಒಂದು ಊರಲ್ಲಿದೆ. ಸೊ ಹಾಗೆ ನಾವು ಪ್ಲಾನ್ ಮಾಡಿರೋ ಪ್ರಕಾರ ಫಸ್ಟ್ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಹುಲಿಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅನ್ನೋದಿತ್ತು. ಬಟ್ ನಾನು ಉಲ್ಟಾ ಮಾಡ್ದೆ. ಫಸ್ಟ್ ಹೋಗೋದ್ ಹೋಗ್ತೀವಿ, ಹುಲಿಗಮ್ಮನ ದೇವಸ್ಥಾನಕ್ಕೆ ಹೋಗಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡ್ ಬಂದೆ ಅಂಕಲ್ಗೆ. ಸೊ ಹುಲಿಗಮ್ಮನ ದೇವಸ್ಥಾನಕ್ಕೆ ಹೋದ್ರಿ. ನಾವು ರೀಚ್ ಆಗಿದ್ದು 11 o'clock ಆಗಿತ್ತು ನಾವ್ ಆ ದೇವಸ್ಥಾನದ ಮುಂದೆ ರೀಚ್ ಆಗೋಷ್ಟೊತ್ತಿಗೆ. ಸೊ ಅಲ್ಲಿ ಒಂದ್ ಸ್ವಲ್ಪ ಎಳ್ನೀರೆಲ್ಲ ಕುಡ್ದಿದ್ದು, ನಾಷ್ಟ ಏನು ಮಾಡಿರ್ಲಿಲ್ಲ ನಾವು, ಡೈರೆಕ್ಟ್ ಎಳ್ನೀರ್ ಕುಡಿದ್ವಿ. ಎಳ್ನೀರೆಲ್ಲ ಕುಡ್ದು ಹಾಗೆ ಪೂಜೆ ಸಾಮಾನೆಲ್ಲ ತಗೋಬೇಕಾಗಿತ್ತು. ಪೂಜೆ ಸಾಮಾನೆಲ್ಲ ತಗೊಂಡ್ವಿ. ಸೊ ತಗೊಂಡಿದ್ದೆಲ್ಲ ಆದ್ಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಹಾಗೆ ನಮ್ಮ ಅಂಕಲ್ ಹೇಳ್ದೆ, ಹೊಳೆ ತುಂಬಾ ಚೆನ್ನಾಗಿರುತ್ತೆ ಅಂಕಲ್, ಹೋಗ್ ಬರೋಣ ಅಂತ ಅಂದ್ಬಿಟ್ಟು. ಸರಿ ಆಯ್ತು ನಂದಿನಿ ಹೋಗೋಣ ನಡಿ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡ್ ಹೋದೆ. ಇಲ್ಲಿಂದ ಒಂದು ನಮ್ಮ ಹೊಳೆಗ್ ಹೋಗೋ ಜರ್ನಿ ಹಾಗೆ ದೇವಸ್ಥಾನ ಎಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ಸೀರಿಯಸ್ಲಿ ನಮ್ಗೆ ತುಂಬಾನೇ ಖುಷಿ ಆಗಿದೆ. ಯಾಕಂದ್ರೆ ನಮ್ಮ ಅಂಕಲ್ ಇರೋದು ಪೊಲೀಸ್ ಕೆಲ್ಸದಲ್ಲಿ, ಹಾಗಾಗಿ ಅವ್ರಿಗೆ ಈ ತರ ಒಂದು ಆಚೆ ಬರೋದು ಅಪರೂಪ ಆಗಿರುತ್ತೆ. ಸೊ ಅವ್ರಿಗೂ ಒಂದ್ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಒಂಥರ ಎಂಜಾಯ್ ಮಾಡ್ತಿದ್ರು ಅವರುನು.
ರಕ್ತವಿಲ್ಲದಂತಹ ಜನರಿಗಾಗಿ ಇರಲಯ್ಯ.
ನೋಡೇನೋ ಒಂಥರ ಇದಾಯ್ತು, ಮಾಡಿದೆ.
ಎಲ್ಲೋದ್ರ ಅಂಕಲ್? ಅಂಕಲ್
ಕುಂತ್ಕೊಂಡೆ.
ಅಲ್ವಾ? ಎಷ್ಟು ತಣ್ಣಗೈತಲ್ವಾ? ಎಷ್ಟು ತಣ್ಣಗೈತೆ. ಹಾಕೊಳ್ಳಿ ಆಂಟಿ, ಹಾಕೊಳ್ಳಿ ಇನ್ನೊಂದ್ಸತಿ.
ಹಾಕೊಂಡೆ.
ಸೊ ಹೊಳೆಗ್ ಬಂದು ಕೈಕಾಲ್ ಮುಖ ಎಲ್ಲ ತೊಳ್ಕೊಂಡ್ವಿ. ಸೊ ಹೊಳೆ ಎಲ್ಲ ನೀಟಾಗೆ ಇರುತ್ತೆ, ಬಟ್ ಅಲ್ಲಿರುವಂತ ಜನರುಗಳು ಅದನ್ನ ಸ್ವಲ್ಪ ಗಲೀಜ್ ಮಾಡ್ಬಿಟ್ಟಿರ್ತಾರೆ. ಹೊಳೆ ನೋಡಿದ್ರೇನೆ ಅಷ್ಟು ಖುಷಿ ಆಗ್ತಿದೆ. ಸೊ ಅಷ್ಟು ಚೆನ್ನಾಗಿತ್ತು ನನ್ಗೆ, ತುಂಬಾನೇ ಮೈಂಡ್ ರಿಲ್ಯಾಕ್ಸ್ ಅನ್ನಿಸ್ತು. ಬಟ್ ಈ ಕಡೆ ಎಲ್ಲ ಫುಲ್ ಗಲೀಜ್ ಆಗ್ಬಿಟ್ಟಿರುತ್ತೆ. ಸೊ ಜನಗಳು ಅವ್ರದಾದಂತ ಪದ್ಧತಿಗಳು, ಅವ್ರದಾದಂತ ಆಚಾರ ವಿಚಾರಗಳನ್ನೆಲ್ಲ ಮಾಡ್ತಿರ್ತಾರೆ. ಸೊ ಅದ್ರ ಜೊತೆ ಜೊತೆಗೇನೆ ನಾವು ಈ ಒಂದು ದೇವಸ್ಥಾನಕ್ಕೆಲ್ಲ ಬಂದಾಗ ಸ್ವಲ್ಪ ನೀಟ್ನೆಸ್ ನ ಮೇಂಟೈನ್ ಮಾಡಿದ್ರೆ ಇದೆಲ್ಲ ಚೆನ್ನಾಗಿರುತ್ತೆ. ಸೊ ಅಷ್ಟು ಗಲೀಜಿರೋದಿಲ್ಲ ಅಂತ ನನ್ಗನ್ನಿಸ್ತು. ಹಾಗೆ ಏನು ಮಾಡಕ್ಕಾಗಲ್ಲ ಅಲ್ವಾ? ಸೊ ಜನಗಳು ಅರ್ಥ ಮಾಡ್ಕೊಂಡು, ಸೊ ನಾವ್ ಅರ್ಥ ಮಾಡ್ಕೊಂಡು ಮಾಡ್ಬೇಕಾಗತ್ತೆ. ಇಲ್ಲಿ ಒಂದ್ ಆಂಟಿ ಕೂತಿದ್ರು. ಸೊ ಆಂಟಿನ ಒಂದು ಜೋಗಮ್ಮ ಅವರು, ಅವ್ರ ದೇವ್ರನ್ನ ಹೊತ್ತಿರ್ತಾರೆ. ಸೊ ಅವ್ರ ಹತ್ರ ಒಂದು ಆಶೀರ್ವಾದನ ತಗೊಂಡು ಹಾಗೆ ಇಲ್ಲಿ ಒಂದಷ್ಟು ಪೂಜೆಗಳನ್ನ ನಡೆಸ್ತಾ ಇದ್ರು. ಸೊ ತುಂಬಾ ತಮಾಷೆಯಾಗಿ ಮಾತಾಡ್ತಿದ್ರು. ಅವ್ರನ್ನ ನೋಡ್ಕೊಂಡು ನಾನು ನಮ್ಮ ಆಂಟಿ ಅಂಕಲ್ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ರಿ.
ಅವ್ರು
ಸೊ ಅಲ್ಲಿ ಒಂದ್ ಆಂಟಿ ಕೂತಿದ್ರು, ಒಂದಷ್ಟು ಜನ ಆಂಟಿನ ರೇಗಿಸ್ತಾ ಇದ್ರು, ಅದು ನೋಡ್ತಾ ಇದ್ರಿ ನಾವು.
ನೋಡಿ. ಹಾ
ಯಾವ ಕೂತಿದ್ದಾನ ಪಾಪ.
ಹಾ, ತೆಗ್ದಿದ್ದೀನಿ.
ಬಂದೇನು ಮಾಡಿದ್ರು, ಪರ್ಸಲ್ ಎಷ್ಟೇ ತೆಗಿ ಅಂದರು. ಸರಿ, ಏನು ಮಾಡಿ 2000 ರೂಪಾಯಿ ಕೊಟ್ಟೆ.
ಹಾ.
ಎಲ್ಲ ಬಂದರೆ ಇಲ್ಲ, ದೇವ್ರ ಪರ ಆಗೋಯ್ತು ಅಂತಂದ್ರು.
ನಮ್ಮ ಅಂಕಲ್ ಯಾವ ತರ ಅಂತ ಅಂದ್ರೆ, ಒಂದು ಪ್ಲೇಸು ಮತ್ತೆ ಒಬ್ಬ ವ್ಯಕ್ತಿನ ನೋಡಿದ್ರೆ ಸೊ ಅವರ ಒಂದು ಲೈಫ್ ಅಲ್ಲಿ ಇನ್ಸಿಡೆಂಟ್ ಸೇಮ್ ಅದೇ ತರ ವ್ಯಕ್ತಿ, ಸೇಮ್ ಅದೇ ತರ ಪ್ಲೇಸ್ ಗಳೆಲ್ಲ ಇರುತ್ತೆ ಅಲ್ವಾ. ಸೊ ಅವರ ಲೈಫ್ ಅಲ್ಲಿ ಒಂದು ಇನ್ಸಿಡೆಂಟ್ ಎಲ್ಲ ಆಗಿರುತ್ತೆ. ಸೊ ಅದ್ರ ಸ್ಟೋರಿನ ಹೇಳ್ಕೊಂಡ್ ಬರ್ತಿದ್ರು, ಈ ತರ ಆಯ್ತು ನಂದಿನಿ, ಆ ತರ ಆಯ್ತು ಅಂತ ಅನ್ಬಿಟ್ಟು. ಸೊ ಅವತ್ತಿನ ದಿನ ನಮ್ಮ ಅಂಕಲ್ ಜೊತೆ ನನ್ನ ಟೈಮ್ ಹೇಗಿತ್ತು ಅಂತ ಟೈಮ್ ಕಳೀತಾನೆ ಇರ್ಲಿಲ್ಲ. ಅವ್ರ ಪ್ರತಿ ಒಂದು ಸ್ಟೋರಿಗೂ ನಾನು ತುಂಬಾನೇ ಎಂಜಾಯ್ ಮಾಡ್ತಿದ್ದೆ. ಹಾಗಾಗಿ ಅವ್ರ ಒಂದೊಂದು ಹೆಜ್ಜೆಜ್ಜೆಗೂ ಒಂದೊಂದು ಸ್ಟೋರಿ ಹೇಳ್ಕೊ ಬರ್ತಿರ್ಬೇಕಾದಾಗ ತುಂಬಾನೇ ಖುಷಿ ಆಗ್ತಿತ್ತು. ಹಾಗೆ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡೋದಕ್ಕಾಗಿ, ಫೋಟೋ ತೆಗೆಯೋದಕ್ಕಾಗಿ ಬಿಡೋದಿಲ್ಲ. ಹಾಗೆ ಈ ಕಡೆ ಸೈಡ್ ಅಲ್ಲಿ ಕುಂಕುಮ ಅರ್ಚನೆ ಎಲ್ಲ ಮಾಡಿಸ್ತಾರೆ ಆ ಜಾಗದಲ್ಲಿ. ಅದ್ರದೊಂದು ಒಂದು ಕ್ಲಿಪ್ ನ ತಕೊ ಬಂದೆ ಅಷ್ಟೇ. ಈ ಕಡೆ ನೋಡಿದ್ರೆ 5 ಕಲ್ಗಳನ್ನ ಇಟ್ಟಿರ್ತಾರೆ. ಅಂಕಲ್ ಹೇಳ್ದೆ, ಅಂಕಲ್ ನಿಮ್ಗೆ ಏನಾದ್ರು ಮನ್ಸಲ್ಲಿದ್ರೆ, ನಿಮ್ಗೆ ಏನಾದ್ರು ಆಗ್ಬೇಕು ಅನ್ನೋ ಆಸೆ ಇದ್ರೆ ಹೋಗಿ ಅಲ್ಲಿ ಕಲ್ ತೆಗೀರಿ, ಕಲ್ಲೆತ್ತಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಅದಾಗುತ್ತೆ ಅಂದ್ರೆ ಹೂತ್ ಬರೋ ತರ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ಬಿಟ್ಟು ಹೇಳ್ತಿದ್ರೆ ನಿಮಗ್ ಭಾರ ಅನ್ಸುತ್ತೆ ಅಂತ ಹೇಳ್ತಿದ್ದೆ. ಸೊ ಅಂಕಲ್ ಆಂಟಿ ಇಬ್ರು ಕೂಡ ಸುಲಭವಾಗಿ ಎತ್ತಿದ್ರು. ಸೊ ನನ್ಗೆ ಯಾವ್ದೊಂದ್ ಕೆಲ್ಸ ಆಗ್ಬೇಕಿತ್ತು, ಆ ಕೆಲ್ಸನ ನೆನೆಸ್ಕೊಂಡು ದೇವ್ರೆ ಆಗ್ಲಪ್ಪ ಅನ್ಕೊಂಡಿದ್ದೆ. ಸೊ ನನ್ಗೂ ಸಲೀಸಾಗೆ ಬಂತು.
ಹಾಗೆ ಇಲ್ಲೊಂದು ಬೀಸೋಕಲ್ ಅಂತ ಇತ್ತು. ಸೊ ಅದನ್ನು ಕೂಡ ನಾನು ಮಾಡಿದೆ. ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ಕೇಳ್ಕೊಂಡು ಮಾಡಿದೆ. ಸೊ ಕೇಳಿದ ತಕ್ಷಣ ಹಿಂಗೆ ತಿರುಗಿಸಿದ ತಕ್ಷಣ ತಿರುಗ್ಬಿಡ್ತು, ಫುಲ್ಲು ಖುಷಿ ಆಯಿತು. ಸೊ ಅಂಕಲ್ ಆಂಟಿನೂ ಕೂಡ ಏನೋ ಅಂದ್ಕೊಂಡು ಅವರು ಕೂಡ ತಿರುಗಿಸಿದ್ರು. ಇಲ್ಲಿ ನಾವು ಕಾಯೆಲ್ಲ ಓಡಿಸಿದ್ರಿ. ಸೊ ಹುಲಿಗಮ್ಮನ ದೇವಸ್ಥಾನದ ಮುಂದೆ ಇರೋ ಅಂಥ ಜಾಗ ಇದು. ಸೊ ಅದ್ರದ್ದೊಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ನಾವು ಮುಂದೆ ಹೋಗ್ತಿರ್ಬೇಕಾದಾಗ ಇವತ್ತು ಅನ್ನದಾಸೋಹ ಇತ್ತು. ಹಾಗೆ ಅನ್ನದಾಸೋಹ ಇರೋದು ನನಗೆ ಫುಲ್ಲು ಖುಷಿ ಆಯಿತು. ಯಾಕಂದರೆ ನಾನು ಇಲ್ಲಿ ಬಂದು ಒಂದು ಸತಿನೂ ನಾನು ಪ್ರಸಾದ ತಿಂದಿರಲಿಲ್ಲ. ಹಾಗಾಗಿ ಇಲ್ಲಿ ಪ್ರಸಾದ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಸೊ ಪ್ರಸಾದ ಎಲ್ಲ ಹೊಟ್ಟೆ ತುಂಬ ತಿಂದ್ಬಿಟ್ಟು ನಾವು ಒಂದು ಆಟೋ ಮಾಡಿಕೊಂಡು ಅಂಜನಾದ್ರಿ ಬೆಟ್ಟದ ಕಡೆ ಹೋದ್ರಿ. ಸೊ ಆ ಹುಲಿಗಮ್ಮನ ದೇವಸ್ಥಾನ ಮತ್ತು ಅಂಜನಾದ್ರಿ ಬೆಟ್ಟದ ಮಧ್ಯದಲ್ಲಿರೋ ಅಂಥ ನೇಚರ್ಗಳಂತೂ ನೋಡೋದಕ್ಕೆ ಹಾಸಮ್ ಆಗಿತ್ತು. ಹಾಗೆ ಮನಸ್ಸು ತುಂಬ ಫೀಲು, ತುಂಬ ಲೈಟ್ ವೆಯ್ಟ್ ಅನ್ನಿಸ್ತಿತ್ತು. ಸೊ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಅಲ್ಲಿರೋ ನೇಚರು, ಹಾಗೆ ಬೆಟ್ಟಗಳು, ಹಾಗೆ ಅಲ್ಲಿರೋ ಹರಿಯೋ ನದಿಗಳು. ಸೊ ನನಗೆ ಎಷ್ಟು ಖುಷಿ ಆಗ್ತು ಅಂದರೆ ಆ ಒಂದು ನದಿ ಮೇಲೆ, ಅಂದರೆ ಹರಿತಿರೋ ನೀರಿನ ಮೇಲೆ ನಾವು ಆಟೋ ಮೇಲೆ ಹೋಗೋ, ಅಂದರೆ ನೀರಿನ ಮೇಲೆ ಹೋಗಿರುತ್ತೆ. ಸೊ ತುಂಬಾ ಖುಷಿ ಆಗುತ್ತೆ. ಸೊ ನೋಡಿ ನೀವು ಎಷ್ಟು ಚೆನ್ನಾಗಿದೆ, ನನಗೆ ಎಷ್ಟು ಪೀಸ್ಫುಲ್ಲಾಗಿ ಅನ್ನಿಸ್ತಿತ್ತು ಅಂತ ಅಂದರೆ ಈ ಒಂದು ನೇಚರ್ನ ನೋಡಿ ತುಂಬಾ ಖುಷಿ ಆಗ್ತಿತ್ತು.
ಎಲ್ಲ ನೋಡಿಕೊಂಡು ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೇ ಗೊತ್ತಾಗಿಲ್ಲ. ಸೊ ನೇಚರ್ನ ನೋಡಿಕೊಂಡು ಸೊ ಇಲ್ಲಿಂದ ಬಂದು ಅಂಜನಾದ್ರಿ ಬೆಟ್ಟಕ್ಕೆ ಈಗಷ್ಟೇ ರೀಚ್ ಆಗಿದ್ದೀವಿ. ಸೊ ಎಲ್ಲ ನಾನು ಮತ್ತು ಅಂಕಲ್ ಆಂಟಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಒಂದು ಬ್ಯಾಗ್ ಇಟ್ಬಿಟ್ಟು ನಾವು ಹೊರಡಬೇಕು, ಯಾಕಂದರೆ ಬ್ಯಾಗೆಲ್ಲ ಎತ್ಕೊಂಡು ಬೆಟ್ಟ ಎಲ್ಲ ಹತ್ತಕ್ಕಾಗಲ್ಲ. ಇಲ್ಲಿ ಆ ಅಂಜನಾದ್ರಿ ಬೆಟ್ಟದ ಬಗ್ಗೆ ಅಂದರೆ ಸೊ ಆಂಜನೇಯನ ಬಗ್ಗೆ ಒಂದು ಕ್ಲಿಪ್ನ ಕೊಟ್ಟಿದ್ದರು. ಸೊ ಒಂದು ಏನೋ ಬರೆದಿದ್ರು. ಸೊ ಅದನ್ನೆಲ್ಲ ತಕ್ಕೊಂಡು ವಿಡಿಯೋ ಮಾಡಿಕೊಂಡು ಬೇಕಾದ್ರೆ ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅದನ್ನು ನೀವು ಓದ್ಕೊಳ್ಳಿ. ಸೊ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು ಬೆಟ್ಟ ಹತ್ತೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಕೆಳಗಡೆ ಆ ದೇವಸ್ಥಾನ ಇತ್ತು. ಕೆಳಗಡೆ ದೇವಸ್ಥಾನದಲ್ಲಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಬೆಟ್ಟದಲ್ಲಿ ಶನಿವಾರ ಅಷ್ಟೇ ಫುಲ್ಲು ರಶ್ ಇರೋದು. ಬಟ್ ಶನಿವಾರ ಬಂದರೆ ನಿಜವಾಗ್ಲೂ ಬೆಟ್ಟ ಹತ್ತೋದು ಅಷ್ಟು ಗೊತ್ತಾಗಲ್ಲ. ನಾವು ವೀಕ್ ಅಂದರೆ ಈ ಶುಕ್ರವಾರ ಅನ್ಸುತ್ತೆ ಬಂದಿದ್ದು, ಶುಕ್ರವಾರ ಬಂದಿದ್ದು. ಸೊ ಫುಲ್ಲು ಖಾಲಿ ಇತ್ತು, ಜನನೇ ಇರಲಿಲ್ಲ. ಸೊ ಬೆಟ್ಟ ಹತ್ತೋದಕ್ಕೆ ಸುಸ್ತಾಯಿತು. ಜನ ಇದ್ದಷ್ಟು ಕಡಿಮೆ ಸುಸ್ತಾಗುತ್ತೆ ಅಂತ ನನ್ಗನ್ನಿಸ್ತು. ಸೊ ನಾವು ಇದು ಎರಡನೇ ಸತಿ ನಾನು ಬರ್ತಿದ್ದಿದ್ದು. ಫಸ್ಟ್ ಟೈಮು ಹುಡುಗರ್ನೆಲ್ಲ ಇಟ್ಕೊಂಡು ನಾನು ಹತ್ತಿದ್ದೆ. ಬಟ್ ಈ ಸತಿ ಹುಲಿಗಮ್ಮನ ದೇವಸ್ಥಾನದಲ್ಲಿ ಊಟ ಮಾಡಿರೋದು ಒಂದು, ಹಾಗೆ ಹೊಟ್ಟೆ ತುಂಬಿಟ್ಟಿತ್ತು. ಬೆಟ್ಟ ಹತ್ತಕ್ಕೆ ಎಷ್ಟು ಸುಸ್ತಾಗ್ತಿತ್ತು. ಹಾಗೆ ಅಲ್ಲಲ್ಲೇ ಜೈ ಶ್ರೀರಾಮ್ ಅಂತ ಅಂದ್ಕೊಂಡು ಅಂದ್ಕೊಂಡು ಹೋಗಿ ಹತ್ತಿದ್ದು. ಅಂಕಲ್ ಸ್ಟಾರ್ಟ್ ಮಾಡಿದ್ರೆ ನಿಲ್ಸಂಗಿಲ್ಲ,
ಏನ
ಮೆಟ್ಲತ್ತದು.
ಆಯಿತು.
ರೆಡಿನಾ? ರೆಡಿನಾ ಆಂಟಿ? ನಡೀರಿ.
ಜೈ ಜೈ ರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ರಾಮ್, ಜೈ ರಾಮ್, ಜೈ ಬಜರಂಗಿ, ಜೈ ಬಜರಂಗಿ.
ಅಂದ್ಕೊಂಡಾಗೆ ಇಲ್ಲಿಂದ ನಮ್ಮ ಒಂದು ಬೆಟ್ಟ ಹತ್ತೋ ಅಂತ ಜರ್ನಿ ಸ್ಟಾರ್ಟ್ ಆಯಿತು. ಬೆಟ್ಟ ಹತ್ಕೊಂಡು ಹತ್ಕೊಂಡು ಮಧ್ಯದಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಚೇರ್ಗಳನ್ನ ಹಾಕಿರ್ತಾರೆ. ಸೊ ಆ ಚೇರ್ ಹತ್ರ ಬಂದು ನೋಡಿದಾಗ ಸೊ ನಮಗೆ ಈ ಥರ ಮೇಲ್ಗಡೆಯಿಂದ ಈ ಥರ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ ಸೊ ನೇಚರು. ಹಾಗೆ ನಾವು ಅದನ್ನೆಲ್ಲ ಒಂದೊಂದು ಕಡೆ ಎಲ್ಲೆಲ್ಲಿ ರೆಸ್ಟ್ ಮಾಡೋದಕ್ಕೆಲ್ಲ ಹಾಕಿದ್ರು ಅಲ್ಲಿ ಹೋಗಿ ಹೋಗಿ ನಾವು ನೇಚರ್ನ ನೋಡ್ತಾ ಇದ್ರಿ. ಹಾಗೆ ಮೇಲೆ ತುಂಬ ಒಂದು ಸ್ವಲ್ಪ ಮೇಲೆ ಹೊಟ್ಟೆ ತುಂಬಿರೋದಕ್ಕೆ ಸ್ವಲ್ಪ ಸುಸ್ತಾಗ್ತಿತ್ತು. ಆಬ್ವಿಯಸ್ಲಿ ಫಸ್ಟು ನಾನೇನು ಮಾಡ್ತಿದ್ದೆ, ನಾನು ಫಸ್ಟು ಹೋಗ್ಬಿಟ್ಟು ಅಲ್ಲಿ ಹೋಗಿ ಕುತ್ಕೊತಿದ್ದೆ. ಅಂಕಲ್ ಆಂಟಿ ಬರೋದನ್ನು ಕ್ಯಾಪ್ಚರ್ ಮಾಡ್ತಿದ್ದೆ. ಸೊ ಒಂದೊಂದು ಸತಿ <laughs> ನನ್ನ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ.
ನಮಗೆ ಅಂಕಲ್ ಯಾವುದಾದ್ರೂ ಒಂದು ಸಾಂಗ್ ಹಾಕ್ಬಿಡೋರು. ಸೊ ಆ ಸಾಂಗು ಯಾವ ಥರ ಹೋಗ್ತಿತ್ತೋ ಅಷ್ಟು ನಾವು ಜೋಶಾಗಿ ನಾವು ಸ್ಟೆಪ್ಸ್ನ ಹತ್ಕೊಂಡು ಹೋಗ್ತಾ ಇದ್ವಿ. ಈಗ ನಾವು 230 ಸ್ಟೆಪ್ಸ್ನ ದಾಟಿ ಬಂದಿದ್ದೀವಿ. ಇನ್ನೂ ಸ್ಟೆಪ್ಸ್ ಇದೆ. ಸೊ ಇನ್ನೂ ಬೆಟ್ಟ ಹತ್ತಬೇಕು. ಅಂಕಲ್ ಆಂಟಿ ಪಾಪ ಫುಲ್ಲು ಸುಸ್ತಾಗ್ತಿದ್ರು. ಅವ್ರಿಗೋಸ್ಕರ ನಾನು ವೆಯ್ಟ್ ಮಾಡ್ಕೊಂಡು ಫಸ್ಟ್ ಅದೇ ನಾನು ಮುಂದೆ ಹೋಗಿ ಒಂದು 5 ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದೆ. ಅವ್ರು ಬರೋಷ್ಟೊತ್ತಿಗೆ ನನಗೆ ರೆಸ್ಟ್ ಆಗ್ತಿತ್ತು. ಆಮೇಲೆ ಅವರು ಒಂದು ಸ್ವಲ್ಪ ಹೊತ್ತು ಕುತ್ಕೋತಿದ್ರು. ಮತ್ತು ಹಾಗೆ ಹಿಂಗೆ ಹತ್ಕೊಂಡು ಹತ್ಕೊಂಡು ಹೋಗ್ತಾಯಿದ್ವಿ. ಸೊ ಒಂದೊಂದು ಜಾಗಕ್ಕೂ ಹೋದಾಗ ನಾನು ಹೇಳಿದ್ನಲ್ಲ, ಅಲ್ಲಿ ರೆಸ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಚೇರ್ಗಳನ್ನ ಹಾಕಿದ್ರಲ್ಲ, ಅಲ್ಲಿ ಹೋದಾಗೆಲ್ಲ ನಾನು ಪ್ಲೇಸಸ್ನ ತಗೊತಿದ್ದೆ.
ಹೇಳು.
ಜೈ ಶ್ರೀರಾಮ್.
जय श्रीराम. एक फोटो काढला राधिका, फोटो काढला.
चढायला उशीर.
अहो, एक काढू की आठवण.
ಏನಾಗಲ್ಲ ಏನಾಗಲ್ಲ, ಕುತ್ಕೊಳ್ಳಿ.
राधिका, तिथून माझा एक काढा की. खालून खालून वर येऊ नका, माघारी खालून काढा.
साइड में रख दो. ए ए
सर.
अच्छा देख, खोल के देती हूँ, देख देख, खोल खोल के दे रही हूँ।
येताना ते आपण
देख, खोल के दे रही हूँ। देखो।
ಸ್ವಲ್ಪ ಎತ್ಬೇಕು ಬಾಟಲ್ ಅದಕ್ಕೆ.
बेटू, पी तो, हाँ पी।
ಹಾಯ್.
देखा, उसको प्यास लगी थी। एक मिनट, ये देना। सर पाय उचलून उचलून तुम्ही तोपर्यंत. देखा, उसको प्यास लगी थी, पूरा पी रहा है वो। दे, मैं पिलाती हूँ।
ಪುಟ್ ಪುಟ್ ಕೋತಿ ಎಷ್ಟು ಚೆನ್ನಾಗಿ ಆಟ ಆಡ್ತಿತ್ತು. ಸೊ ಇವಾಗ ನಾವು 404 ಸ್ಟೆಪ್ಸ್ನ ದಾಟಿ ಬಂದಿದ್ದೀವಿ. ಇಲ್ಲಿ ಒಂದು ಪ್ಲೇಸ್ ಇದೆ AC ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಕುತ್ಕೊಂಡು ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ, ಸೇಮ್ AC ಬೀಸ್ದಂಗೆ ಬೀಸುತ್ತೆ. ಸೊ ಇಲ್ಲೊಂದು 5 ನಿಮಿಷ ಕುತ್ಕೊಂಡ್ರಿ. ಸೊ ಇಲ್ಲಿ ಬಗ್ಗಿ ಬರಬೇಕು. ಇಲ್ಲಿ ಏನು ಕುತ್ಕೊಂಡ್ರಿ ಅಂತಂದರೆ, ಸೊ ಗಾಳಿ ತುಂಬಾ ಚೆನ್ನಾಗಿ ಬರ್ತಿತ್ತು, ಹಾಗಾಗಿ ಕುತ್ಕೊಂಡ್ರಿ. ನೀವೇನಾದರೂ ಅಂಜನಾದ್ರಿ ಬೆಟ್ಟಕ್ಕೆ ವಿಸಿಟ್ ಮಾಡಿದ್ರೆ ಈ ಎಸಿನಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇಲ್ಲೊಂದು 5 ನಿಮಿಷನಾದರೂ ಕುತ್ಕೊಂಡು ಹೋಗಿ, ಯಾಕಂದರೆ ಅಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ. ನಮಗೆ ಸುಸ್ತಾಗಿ ಬಂದಿರೋದಕ್ಕೂ ಈ ಒಂಥರ ಬರಗಾಲದಲ್ಲಿ ಎಳ್ನೀರು ಸಿಗುತ್ತೆ ಅಂತಾರಲ್ಲ, ಸೊ ಆ ಥರ ಇಲ್ಲಿ ಫುಲ್ಲು ಗಾಳಿ ಚೆನ್ನಾಗಿ ಬೀಸುತ್ತೆ. ಸೊ
ನಾವು ಇಲ್ಲಿ ಸ್ಟೆಪ್ಸ್ ಹತ್ತಿದ್ವಿ. ಫೈನಲಿ ನಾವು ನಮ್ಮ ಒಂದು ಟಾರ್ಗೆಟ್ನ ಕಂಪ್ಲೀಟ್ ಮಾಡಿದ್ರಿ. ಸೊ ತುಂಬಾ ಖುಷಿ ಆಯಿತು. ಫುಲ್ ಮೇಲ್ಗಡೆ ಎಲ್ಲ ಬೆಟ್ಟ ಹಾಗೆ ನೇಚರ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ದೇವ್ರ ದರ್ಶನ ಆಗಿದ್ದು, ಹಾಗೆ ನಾವು ದರ್ಶನ ಮುಗಿಸ್ಕೊಂಡು ಮತ್ತೆ ಎಲ್ಲೆಲ್ಲಿ ಜರ್ನಿ ಮಾಡಿದ್ರಿ ಅಂತ ಅಂದ್ಬಿಟ್ಟು ನಾನು ಪಾರ್ಟ್ 2 ವ್ಲಾಗ್ನ
ಥರ್ಸ್ಡೇ ಹಾಕ್ತಾ ಇದ್ದೀನಿ. ಸೊ ಒಂದು ವ್ಲಾಗ್ನ ಪಾರ್ಟ್ 2 ನಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಈ ಪಾರ್ಟ್ 2 ವಿಡಿಯೋ ನೋಡಬೇಕು ಅಂದರೆ ನೀವೇನು ಮಾಡಬೇಕು ಇಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಇನ್ನಷ್ಟು ವೀಡಿಯೋಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. Thank you, thank you so much. ನಾನು ನಿಮ್ಮ ನಂದಿ, ನನಗೆ ಸಪೋರ್ಟ್ ಮಾಡ್ತಾರೆ. Thank you, thank you so much. Love you all, bye.